ನಮಸ್ಕಾರ, ನೀವು ನೋಡ್ತಿದ್ದೀರಾ NR Stream Kannada. ಇವತ್ತು ಪಿ ಎಫ್ ನ ಬಗ್ಗೆ ತಿಳಿಸ್ಕೊಡ್ತೀನಿ. ಪಿ ಎಫ್ ನಲ್ಲಿ ಕೆಲವೊಬ್ಬರದು name, date of birth mismatch ಇರುತ್ತೆ. ಸೊ ಅಂತವ್ರಿಗೋಸ್ಕರ ಈ ವಿಡಿಯೋ ಮಾಡಿರೋದು. ಪಿ ಎಫ್ ನಲ್ಲಿ ನೇಮ್ ಅಥವಾ ಡೇಟ್ ಆಫ್ ಬರ್ತ್ ಎರಡರಲ್ಲಿ ಒಂದು ಮಿಸ್ ಮ್ಯಾಚ್ ಇತ್ತು ಅಂತ ಅಂದ್ರೆ, ನೀವು ಆನ್ಲೈನ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕು ಅಂದ್ರೆ ಫಸ್ಟ್ ಆಪ್ಷನ್ ನಿಮ್ಗೆ ನಿಮ್ಮ ಪಿ ಎಫ್ ಆಕ್ಟಿವೇಶನ್ ಆಗಿರ್ಬೇಕು. ಅಂದ್ರೆ ಪಿ ಎಫ್ ನಲ್ಲಿ U A number, password running ಅಲ್ಲಿ ಇದ್ರೆ ಮಾತ್ರ ನೀವು ಲಾಗಿನ್ ಆಗಿ ನೀವು date of birth, name change ಮಾಡ್ಕೊಬಹುದು. ಅದಕ್ಕೆ ಬೇಕಾಗಿರುವಂತ ಡಾಕ್ಯುಮೆಂಟ್ಸ್ ಬಂದು PAN card, Aadhaar card, S L C marks card ಅಥವಾ ಪಾಸ್ಪೋರ್ಟ್. ಪಾಸ್ಪೋರ್ಟ್ ಇಲ್ಲ ಅಂದ್ರೆ ಡಿ ಎಲ್ ಕೂಡ ಪ್ರೊವೈಡ್ ಮಾಡಬಹುದು. ಇಷ್ಟು ಡಾಕ್ಯುಮೆಂಟ್ ಬೇಕಾಗುತ್ತೆ. ನೀವು ಆನ್ಲೈನ್ ಅಲ್ಲಿ ಮಾಡ್ಕೊಬಹುದು ಚೇಂಜಸ್. ನಿಮ್ಮ ಹತ್ರ ಏನಾದ್ರು ಪಿ ಎಫ್ ನಂಬರ್ ಆಕ್ಟಿವೇಶನ್ ಆಗಿಲ್ಲ, ಇನ್ನ ಫಸ್ಟ್ ಟೈಮ್ ಆಕ್ಟಿವೇಶನ್ ಮಾಡ್ತಿದೀವಿ ಅಂತ ಅಂದ್ರೆ, ಅಂತವ್ರು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಆನ್ಲೈನ್ ಅಲ್ಲಿ ಅವ್ರಿಗೆ ಆಪ್ಷನ್ ಇಲ್ಲ. ಅವರು ನಿಮ್ಮ ಕಂಪನಿ, ನೀವು ಎಲ್ಲಿ ವರ್ಕ್ ಮಾಡ್ತಾ ಇರ್ತೀರಾ ಆ ಕಡೆ ಹೋಗ್ಬೇಕು. ಅಲ್ಲಿ ಜಾಯಿಂಟ್ ಡಿಕ್ಲರೇಷನ್ ಫಾರ್ಮ್ ಕೊಡ್ತಾರೆ. ಜಾಯಿಂಟ್ ಡಿಕ್ಲರೇಷನ್ ಫಾರ್ಮ್ ಅಲ್ಲಿ ಪ್ರೆಸೆಂಟ್ ಇರೋ ಡೀಟೇಲ್ಸ್ ಮತ್ತೆ ಇವಾಗ ಚೇಂಜ್ ಆಗಿರೋ ಡೀಟೇಲ್ಸ್ ಎರಡನ್ನೂ ಮೆನ್ಷನ್ ಮಾಡಿ ನಿಮ್ ಕಂಪನಿಯಿಂದ ಸೀಲ್ ಹಾಕೊಡ್ತಾರೆ. ಸೊ ಆ ಲೆಟರ್ ನ ತಗೊಂಡೋಗಿ ನೀವು ನಿಮ್ ಪಿ ಎಫ್ ಆಫೀಸ್ಗೆ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ರೆ ಒಂದು ವಿತ್ ಇನ್ ಒನ್ ಮಂತ್ ಒಳಗಡೆ ನಿಮ್ದು ನೇಮು, ಡೇಟ್ ಆಫ್ ಬರ್ತ್ ಅಥವಾ ಏನ್ ರಾಂಗ್ ಆಗಿರುತ್ತೆ ಅದು ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಆದ್ಮೇಲೆ ನೀವು ನೆಕ್ಸ್ಟ್ ಏನಿರುತ್ತೆ, ಆ, ಹೊರಗಡೆ ಬಂದು ನೀವು ಆನ್ಲೈನ್ ಅಲ್ಲಿ ಆಕ್ಟಿವೇಶನ್ ಮಾಡಿಸ್ಕೊಬಹುದು. ಸೊ ಅವಾಗ ನಿಮ್ ನೇಮ್, ಡೇಟ್ ಆಫ್ ಬರ್ತ್ ಎಲ್ಲ ಕರೆಕ್ಟ್ ಆಗಿರುತ್ತೆ. ಅದಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ name, date of birth change ಮಾಡಿಸೋದಕ್ಕೆ option ಇರಲ್ಲ, ನಿಮ್ಮ ಹತ್ರ ಏನೋ ಯು ಎ ನಂಬರ್, ಪಾಸ್ವರ್ಡ್ ಇಲ್ಲ ಅಂತ ಅಂದ್ರೆ. ಇನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ NR Stream Kannada ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.